UTV news में स्वागत है आप सभी दर्शकों का। मैं हूं सानिया। ಜಾಲಗೇರಿ ಗ್ರಾಮದಲ್ಲಿ ಅಕ್ರಮವಾಗಿ ಸರ್ಕಾರಿ ಜಾಗವನ್ನು ಲೂಟಿ ಮಾಡಿದ್ದಾರೆ ಬಸವರಾಜ್ ಲಾಳಿ ಮತ್ತು ಇನ್ನಿತರು, ಒಟ್ಟು ಟೋಟಲ್ 34 ಮಂದಿ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡುವವರೆಗೆ ಉಪವಾಸ ಸತ್ಯಾಗ್ರಹ ತಿಕೋಟ ತಹಸೀಲ್ದಾರ್ ಕಚೇರಿಯ ಎದುರುಗಡೆ. ಈ ಸರ್ಕಾರಿ ಜಾಗಕ್ಕೆ ವಿಡಿಯೋ ಮತ್ತು ಇನ್ನಿತರ ಅಧಿಕಾರಿಗಳು ಉತಾರಿ ಮಾಡಿ ಕೊಟ್ಟಿದ್ದಾರೆ. ಈ ಅಧಿಕಾರಿಗಳ ಮೇಲೆ ಇವರಿಗೆ ನೌಕರಿಯಿಂದ ವಜಾ ಮಾಡಬೇಕು ಮತ್ತು ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು.
ಜೈ ಭೀಮ್. ನಾನು ತಿಕೋಟಿ ಮಾನ್ಯ ತಹಶೀಲ್ದಾರ್ ಅವರಿಗೆ, ತಿಕೋಟಿ ಸಾಹೇಬರವರಿಗೆ, ಅವರಿಗೆ ಒಂದು ನಾನು 2024ರಲ್ಲಿ ಒಂದು ನಮ್ಮ ಲೆಟರ್, ನಮ್ಮ ಸಂಘಟನೆ ಲೆಟರ್ ಮುಖಾಂತರ ಒಂದು ನಾನು ಅವರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೆ. ಯಾವ ಅರ್ಜಿ ಅಂದ್ರೆ, ಒಂದು ಜಾಲಗೇರಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಗೌಂಟಾನ ಜಾಗದಲ್ಲಿ ಅಲ್ಲಿ ಇದ್ದಂತ ಜನಗಳು ಅಲ್ಲಿ ಅಂಗಡಿ ಕಾಂಪ್ಲೆಕ್ಸ್ ಅನ್ನು ಕಟ್ಟಿಸಿ ಬಾಡಿಗೆಯನ್ನು ತಿನ್ನುತ್ತಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿಸಿ ಅದರ ಮೇಲೆ ದುಡ್ಡು ತಿನ್ನುವಂತ ಲೂಟಿ ಕೆಲಸ ಮಾಡ್ತಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅದರೊಳಗೆ ಶಾಮೀಲಾಗಿ PDO ಮತ್ತು ಇನ್ನಿತರು ಆ ಸರ್ಕಾರಿ ಜಾಗಕ್ಕೆ PDO ಮತ್ತು ಆಗಲಿ ಇನ್ನೊಂದು ಅಧಿಕಾರಿಗಳಾಗ್ಲಿ ಅವರೆಲ್ಲರೂ ಸೇರಿ ಅವರಿಗೆ ಒಂದು ಉತ್ತಾರಿಯನ್ನು ಕೊಟ್ಟಿರುತ್ತಾರೆ. ಸರ್ಕಾರಿ ಜಾಗಕ್ಕೆ ಇವ್ರು ಯಾರು, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟರು ಉತ್ತಾರಿ ಕೊಡಲಕ್ಕೆ? ಆ ಗೌಂಟನ ಜಾಗದಲ್ಲಿ ಇಲ್ಲಿ ಲೂಟಿ ಮಾಡಿ ಎಷ್ಟೋ ವರ್ಷಗಳಿಂದ ಅಲ್ಲಿ ಬಾಡಿಗೆಯನ್ನು ತಿಂತಿದ್ದಾರೆ. ನಾವು ತಹಶೀಲ್ದಾರ್ ಸಾಹೇಬರಿಗೆ ನಾವು ಗಮನಕ್ಕೆ ತಂದಿವಿ. ಸುಮಾರು ಒಂದು ವರ್ಷಗಳ ಹಿಂದೆ, ಒಂದು ವರ್ಷ ಆಗಿ ಹೋಯ್ತು ಈಗ. ನಾವು ಅವ್ರಿಗೆ ಕೊಟ್ಟರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಈಗ ನಾವು ಇಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂದ ಮೇಲೆ ಈಗ ಓಡಾಡ್ತಿದ್ದಾರೆ. ಆದ್ರೆ ಬಟ್ ಅವ್ರು ಮೊನ್ನೆ ನಮಗೆ ಏನ್ ಹೇಳಿದ್ರು, ಒಂದು ನಾವು ಆಯ್ತ್ರಿ, ಒಂದ್ 10ನೇ ತಾರೀಕಿಗೆ ನಾವು ಉಪವಾಸ ಸತ್ಯಾಗ್ರಹ ಕೂಡ್ತೀವಿ ಅಂತೇಳಿ ನಾವು ಒಂದು ಇದು ಕೊಟ್ಟ ಮ್ಯಾಗೆ ನಮ್ಗ 2 ದಿವಸ ಕಾಲ ಅವಕಾಶ ಕೊಡ್ರಿ, ಅವ್ರ ಮ್ಯಾಗೆ ನಾವು ಒಂದು ACಗಾಗಿ ಮತ್ತು DC ಸಾಹೇಬರವರಿಗೆ ಎಲ್ಲರಿಗೂ ಒಂದು ಗಮನಕ್ಕೆ ತಂದು ಒಂದು ನೋಟಿಸ್ ಮುಖಾಂತರ ಅವರಿಗೆ ನಾವು ಸಬ್ಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಕೂಡ ಯಾವುದು ಮಾಡಿಲ್ಲ ತಹಶೀಲ್ದಾರ್ ಸಾಹೇಬರು. ತಹಶೀಲ್ದಾರ್ ಸಾಹೇಬ್ರು ಪುನಃ ನನಗೆ ಲೆಟರ್ ಬರೆದಿದ್ದಾರೆ, ಬರೇ ಬಸವರಾಜ್ ಲಾಳಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಈ ಕೆಲಸ ಅಟ್ಟೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅವ್ರು ಹೇಳಿದ್ರು, ಇದಕ್ಕೆ PDO ಅವರಿಗೆ ಉತಾರಿಯನ್ನು ಕೊಟ್ಟಿದ್ದಾರೆ ಅಂತ ಖುದ್ದಾಗಿ ತಹಶೀಲ್ದಾರ್ ಅವರೇ ಹೇಳಿದ್ದಾರೆ. ನಮ್ಮ ಮುಂದೆ BS ಸಾಹೇಬ್ರ ಮುಂದೆ, ಅವ್ರ ಮುಂದೆ, ಎಲ್ಲರ ಮುಂದೆ ಹೇಳಿದ್ದಾರೆ, PDO ಅವರು ಅವರಿಗೆ ಇದು ಉತಾರಿಯನ್ನು ಕೊಟ್ಟಿದ್ದಾರೆ ಅಂತ. ಅವರು ಇದ್ರೊಳಗೆ ತಗೋತಾರೆ, ಅವ್ರಿಗೆ ನೌಕರಿಯಿಂದ ವಜಾ ಮಾಡಿಸ್ತೀವಿ ಅಂತ ಹೇಳಿ ತಹಶೀಲ್ದಾರ್ ಸಾಹೇಬರು ಮೊನ್ನೆ ನಮಗೆ 10ನೇ ತಾರೀಕಿಗೆ ನಮಗೆ ಆಫೀಸ್ನಲ್ಲಿ ಕುಂದರ್ಸಿ ಹೇಳಿದ್ರು. ಮತ್ತು ಇದಕ್ಕೆ ಸಂಬಂಧ ಇನ್ನು 34 ಮಂದಿ ಅಲ್ಲಿ ಅಂಗಡಿಗಳನ್ನು ಕಟ್ಟಿದ್ದಾರೆ, ಕಟ್ಟಿ ಬಾಡಿಗೆಗಳನ್ನು ತಿನ್ನುತ್ತಿದ್ದಾರೆ. ಆದ್ರೆ ಯಾರು ಬಸವರಾಜ್ ಲಾಳಿ ಒಬ್ಬನೇ ಅಲ್ಲ, ಇನ್ನು 34 ಜನಗಳಿದ್ದಾರೆ. ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತೇಳಿ ನಾನು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಅವರಿಗೆ ಹೇಳಿದ್ದೀನಿ. ಅವರು ಬಟ್ ಯಾವುದು ಕೆಲಸ ಮಾಡಿಲ್ಲ. ನನಗೆ ಲೆಟರ್ ಮುಖಾಂತರ ಒಂದು ಏನು ಕೊಡ್ತಿದ್ದಾರೆ, ಬಸವರಾಜ್ ಲಾಳಿ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಂತೇಳಿ ಬರೀ ಅದು ಒಂದೇ ಹೇಳ್ತಿದ್ದಾರೆ. ಪುನಃ ಅಲ್ಲಿ ಇದ್ದ ಉಳಿದಂತ 33 ಜನಗಳನ್ನು ಹಾರಿಸಿದ್ರು ಮತ್ತು ಪಿಡಿಒಗಳನ್ನು ಹಾರಿಸಿದ್ರು. ಯಾಕಂದ್ರೆ ಅವರ ಅಂಡರ್ನಲ್ಲಿ ತಮ್ಮ ಗೌರ್ಮೆಂಟ್ ಜಾಬ್ನಲ್ಲಿ ಇರುವಂತ ವ್ಯಕ್ತಿಗಳನ್ನು ಅವರು ಯಾವುದೇ ರೀತಿಯಾಗಿ ಮುಂದೆ ತರ್ತಾ ಇಲ್ಲ. ಯಾಕಂದ್ರೆ ಗಮನಕ್ಕೆ ತರಬೇಕು ಇಂಥವ್ರನ್ನೇ. ಯಾಕಂದ್ರೆ ಗೌರ್ಮೆಂಟ್ ಜಾಗದಲ್ಲಿ ಅವರು ಒಂದು ಮತ್ತೊಬ್ಬರಿಗೆ ಒಂದು ಇದು ಏನು ಉತಾರಿಯನ್ನು ಮಾಡಿಕೊಡ್ತಿದ್ದಾರೆ ಅಂದ್ರೆ ಅವ್ರು ಎಂತ ಲಪಂಗಳಿದ್ದಾರೆ ಅಂತ ನೀವೇ ತಿಳ್ಕೊರಿ. ನಾವು ಹೇಳೋದು ಬೇಕಾಗಿಲ್ಲ. ಅಲ್ಲಿ ಯಾವ್ಯಾವ ಅದಾವೋ ತಹಸೀಲ್ದಾರ್ ಅವರು ಹೋಗಿ ಯಾವ್ಯಾವ ಅಂಗಡಿ ಉತಾರಿಗಳನ್ನು ಕೊಟ್ಟಿದ್ದಾನೆ ಅಂತ ಎಲ್ಲ ಅವರು ತಹಸೀಲ್ದಾರ್ ಅವರು ಕಲೆಕ್ಟ್ ಮಾಡಿದ್ದಾರೆ. ಈ ತರ ಒಂದು ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದಾರೆ. ಇವರ ಮೇಲೆ ಮತ್ತು ಯಾರ್ಯಾರಲ್ಲಿ ಅಂಗಡಿಗಳನ್ನು ಕಟ್ಟಿದ್ದಾರೆ ಅವ್ರ ಮೇಲೆ ಮತ್ತು ಪಿಡಿಒ ಮೇಲೆ ಇನ್ನಿತರ ಅನೇಕ ಯಾರ ಸರ್ಕಾರಿ ನೌಕರರು ಅವರಿಗೆ ಉತಾರಿಯನ್ನು ಮಾಡಿಕೊಡಲಿಕ್ಕೆ ಶಾಮೀಲಾಗಿದ್ದಾರೆ. ಅವ್ರ ಮೇಲೆ ಪೂರಾನು ಎಲ್ಲರೂ ಅವ್ರ ಮೇಲೆ ಅತಿ ಕಾನೂನು ಕ್ರಮವನ್ನು ಜರುಗಿಸಬೇಕಲ್ಲಿ ನನ್ನೊಂದು ವಿನಂತಿ.
ಹೆಸರು ರೀ?
ಸಂತೋಷ್ ಟಕ್ಕೆ.
ಅದಕ್ಕಾಗಿ ಈಗ ಇಲ್ಲಿ ತಿಕೋಟ ಗ್ರಾಮದಾಗ ಈ ರೀತಿ ಅಕ್ರಮವಾಗಿ ನಡೆದದಪ್ಪ ಅಂದ್ರೆ ವರ್ಷಾನುಗಟ್ಲೆ ನಡೆದದ, ಎಷ್ಟೋ ವರ್ಷದಿಂದ ನಡೆದದ ಈ ಭೂಮಿ ಕಬಳಿಕೆ. ಅಂದ್ರೆ ಈ ಎಲ್ಲಾರ ಗಮನಕ್ಕಿಲ್ಲೋ ಹೆಂಗೋ ಅನ್ನಿಸ್ತೈತಿ ನಮ್ಗೆ. ಏನು ಇವರು ತಲಾಟೆ ಆಯ್ತು, ಇವರು ತಲಾಟೆ ಆಯ್ತು, ಮತ್ತು ಈ PDO ಆಯ್ತು, ಆಮೇಲೆ ಇವರು ತಹಸೀಲ್ದಾರ್ ಆಯ್ತು, ಇವ್ರು ಏನ್ ಮಾಡಾಕತ್ತಾರ? ಇದೇ ತಿಕೋಟ ಗ್ರಾಮಿಗೆ ಬರುವಂಥದ್ದು ಇಟಂಗ್ಯಾಳ. ಇಟಂಗ್ಯಾಳದಲ್ಲಿ ಕಟ್ಟಿ ಮನಿ ಕಟ್ಟಿ ಒಂದು 3-4 ತಿಂಗಳಾಗಿಲ್ಲ, ಅದು ದಡದಲ್ಲಿ ಬಿಡಿಸಿ ತೆಗಿತಾರೆ, ಎಲ್ಲ ಡೆಮಾಲಿಷನ್ ಮಾಡ್ತಾರೆ. ಅದು ಸರ್ಕಾರಿ ಭೂಮಿ ಮೇಲೆ ಕಟ್ಟಿದ್ದು. ಇದು ವರ್ಷಾನುಗಟ್ಲೆ ಎಷ್ಟೋ ವರ್ಷಗಟ್ಟಲೆ ಆಯ್ತು, ಇದು ಯಾಕೆ ಡೆಮಾಲಿಷನ್ ಮಾಡ್ತಾ ಇಲ್ಲ? ಅದು ನನ್ನ ಪ್ರಶ್ನೆ. ಆಮ್ಯಾಗ ಇನ್ನೊಂದು ಹೇಳ್ಬೇಕು ಅಂದ್ರೆ ಇವರು ದುಡ್ಡು ಕೊಟ್ಟಾರ ಇವ್ರಿಗೆ, ಯಾರಿಗೆ? ಅಧಿಕಾರಿಗಳಿಗೆ. ಯಾರು ಇವ್ರು ಏನು ಇವು ಕಟ್ಟಾರಲ್ಲ, ಅಂಗಡಿಗಳು ಕಟ್ಟಾರಲ್ಲ, ಅವರು ದುಡ್ಡು ಕೊಟ್ಟಾರ. ಅವರು ಏನು ಮನಿಗಳಿಗೆ ಏನು ಬೀಳಿಸ್ತಾರಲ್ಲ ಅಲ್ಲಿ ಇದು ಇಟಂಗ್ಯಾಳದೊಳಗ, ಅವರು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ಬೀಳಿಸ್ರು. ಏನ್ ನಡೆದ ಇದು? ಸರ್ಕಾರ ಕಣ್ಣು ಮುಚ್ಚಿಬಿಡ್ತದೆ ಏನಂತ ನಾ ಕೇಳ್ತೀನಿ. ಇವರೆಲ್ಲ ಅಧಿಕಾರಿಗಳು ಏನ್ ಮಾಡಾಕತ್ತಾರ? ನಾವು ವರ್ಷಾನುಗಟ್ಲೆ ಆಯ್ತು ಇವರು ಸಂತೋಷ್ ಟೆಕ್ಕಿ ಅವರು ಅರ್ಜಿ ಮಾಡ್ಯಾರ. ಅರ್ಜಿ ಮಾಡಿದ್ರೆ ಇಲ್ಲಿ ತನಕ ಉಡಾಪಿ ಉತ್ತರ ಕೊಡ್ಕೋತಿ ಬಂದಾರ ಹೊರತು ಅದು ಡೆಮಾಲಿಷನ್ ಮಾಡಕ್ ತಯಾರಿಲ್ಲ. ಇದು ಮೇಲ್ನೋಟಕ್ಕೆ ಕಾಣಿಸ್ತೈತಿ, ಇವರು ದುಡ್ಡು ತಿಂದಾರ ಇವ್ರು ಎಲ್ಲ ಅಧಿಕಾರಿಗಳು ಅಂತೇಳಿ, ಅದಕ್ಕೆ ಮಾಡಾಕತ್ತಿಲ್ಲ ಅಂತ ಅನ್ಸ್ತೈತಿ. ಇಲ್ಲಿವರೆಗೂ ನಾವು ಉಪವಾಸ ಸತ್ಯಾಗ್ರಹ ಕೂತು ಇವತ್ತಿಗೆ 2 ದಿವಸ ಆಯ್ತು. 2 ದಿವಸ ಆದ್ರೂ ಇನ್ನ ತನಕ ಯಾವ ಅಧಿಕಾರಿ ಬಂದಿಲ್ಲ, ಯಾರು ಬಂದು ನಮ್ಗೆ ಕೇಳ್ತಾ ಇಲ್ಲ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।